ಸ್ನೇಹಿತರೆ, ದಕ್ಷಿಣ ಭಾರತದಲ್ಲಿ ರೈಲ್ವೆ ಇತಿಹಾಸದಲ್ಲಿ ಒಂದು ದೊಡ್ಡ ಸಂಚಾರ ಶುರುವಾಗ್ತಾ ಇದೆ. ಕರ್ನಾಟಕದ ಮೈಸೂರು ಮತ್ತು ಕೇರಳ ಮಲಪ್ಪುರಂ ನಡುವೆ ಆ ಒಂದು ಮಹಾನ್ ಕನಸಿನ ಯೋಜನೆಗೆ ಈಗ ಜೀವ ಬಂದಿದೆ. ಇದು ಕೇವಲ ಒಂದು ಹಳಿ ಹಾಕುವ ಕೆಲಸವಲ್ಲ, ಇದು ಎರಡು ರಾಜ್ಯಗಳ ಆರ್ಥಿಕ ಕಥೆಯನ್ನೇ ಬದಲಾಯಿಸಬಲ್ಲ ಶಕ್ತಿ ಇರುವ ಯೋಜನೆ. ಅಚ್ಚರಿಯ ವಿಷಯ ಅಂದ್ರೆ, ಈ ಯೋಜನೆ ಸ್ವಂತ ಭಾರತದ ಮೆಟ್ರೋ ಮ್ಯಾನ್ ಅಂತ ಕರೆಸಿಕೊಳ್ಳುವಂತ ಶ್ರೀಧರ್ ಅವರ ಮರುಜೀವ ನೀಡಲು ದೆಹಲಿಗೆ ಹಾರಿದ್ದಾರೆ. ಕೇಂದ್ರ ರೈಲ್ವೆ ಸಚಿವರಾದ ಅಶ್ವಿನ್ ವೈಷ್ಣವ್ ಅವರ ಜೊತೆ ನಡೆದಿರುವ ಆ ಸೀಕ್ರೆಟ್ ಮೀಟಿಂಗ್ ನಲ್ಲಿ ಏನಾಗಿದೆ? ಎರಡ್ ಸಾವಿರದ ಇಪ್ಪತ್ತಾರು ಕೇರಳ ಚುನಾವಣೆ ಹೊತ್ತಲ್ಲೇ ಈ ಯೋಜನೆ ಯಾಕೆ ಇಷ್ಟು ಪ್ರಾಮುಖ್ಯತೆ ಪಡೀತಾ ಇದೆ? ಇದರಿಂದ ನಂಜನಗೂಡು ಮತ್ತು ಮೈಸೂರು ಜನರಿಗೆ ಸಿಗುವಂತಹ ಬ್ರಹ್ಮಾಂಡ ಲಾಭನಾದ್ರೂ ಏನು? Hi friends, welcome back to I five Kannada channel. ನಾನು ನಿಮ್ಮ ವಿಕ್ಕಿ. ಇವತ್ತಿನ ವಿಡಿಯೋದಲ್ಲಿ ನೀವು ಹತ್ತಾರು ಹೊಸ ವಿಷಯಗಳನ್ನು ತಿಳಿದಿದ್ದೀರಿ, ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ದೆಹಲಿಯಲ್ಲಿ ಒಂದು ಮಹತ್ವದ ಭೇಟಿ ನಡೆಯಿತು. ಮೆಟ್ರೋ ರೈಲು ನಿಗಮದ ಮಾಜಿ ಸಾರಥಿ ಶ್ರೀಧರನ್ ಅವರು ರೈಲ್ವೆ ಸಚಿವರಾಗಿರುವಂತಹ ಅಶ್ವಿನ್ ವೈಷ್ಣವ್ ಅವರ ಭೇಟಿ ಮಾಡಿ ಸುದೀರ್ಘ ಮಾತುಕತೆ ನಡೆಸಿದ್ದಾರೆ. ನೋಡಿ, ಈ ಶ್ರೀಧರನ್ ಅಂದ್ರೆ ಸಾಮಾನ್ಯ ವ್ಯಕ್ತಿ ಅಲ್ಲ. ಭಾರತಕ್ಕೆ ಮೆಟ್ರೋ ಪರಿಚಯಿಸಿದವರು, ಕೊಂಕಣಿ ರೈಲ್ವೆ ಅಂತ ಅಸಾಧ್ಯ ಪ್ರಾಜೆಕ್ಟ್ ಅನ್ನು ಸಾಧ್ಯವಾಗಿಸಿದರು. ಅವರು ಈಗ ಈ ಮಾರ್ಗದ ಬಗ್ಗೆ ಸಚಿವರಿಗೆ ಕೆಲವು ಸ್ಪಷ್ಟವಾದ ಪ್ಲಾನ್ ಕೊಟ್ಟಿದ್ದಾರೆ. ಐದು ವರ್ಷಗಳ ಹಿಂದೆಯೇ, ಅಂದರೆ ಕಳೆದ ಕೇರಳ ಚುನಾವಣೆ ಸಮಯದಲ್ಲಿಯೇ ಶ್ರೀ ಶ್ರೀಧರನ್ ಅವರು ಈ ಮಾರ್ಗದ ಮಹತ್ವವನ್ನು ಸಾರಿದ್ರು. ಈಗ ಕೇಂದ್ರ ಸಚಿವರು ಕೂಡ ಶ್ರೀಧರನ್ ಅವರ ಐಡಿಯಾಗಳು ಮತ್ತು ಅದ್ಭುತವಾಗಿದೆ ಅಂತ ಹೇಳಿದ್ದಾರೆ. ಈ ರೀತಿ ಹೇಳುವುದರಿಂದನೇ ಈ ಯೋಜನೆಗೆ ಆನೆಯ ಬಲ ಬಂದಂತಾಗಿದೆ. ಈ ಯೋಜನೆಗೆ ಯಾಕೆ ಇಷ್ಟು ಚರ್ಚೆ ಆಗ್ತಿದೆ? ಕೇರಳದ ನಿಲಂಬೂರಿನಿಂದ ನಮ್ಮ ಮೈಸೂರು ಜಿಲ್ಲೆ ನಂಜನಗೂಡಿಗೆ ಈ ರೈಲು ಮಾರ್ಗ ಕಲ್ಪಿಸಲು ಸಾಧ್ಯವಾಗ್ತಾ ಇದೆ. ಈಗಿನ ಪರಿಸ್ಥಿತಿ ಏನಿದೆ ಗೊತ್ತಾ? ಈಗ ನೀವು ಮೈಸೂರಿನಿಂದ ಕೇರಳಕ್ಕೆ ಹೋಗ್ಬೇಕಾದ್ರೆ ಘಾಟ್ ಸೆಕ್ಷನ್ ಮೂಲಕ ಬಸ್ ನಲ್ಲಿ ಸುತ್ತಿಕೊಂಡು ಹೋಗ್ಬೇಕು. ರಾತ್ರಿ ಹೊತ್ತು ಬಂಡೀಪುರ ದಾರಿಯಲ್ಲಿ ಸಂಚಾರಕ್ಕೆ ನಿರ್ಬಂಧ ಇರುವುದರಿಂದ ಪ್ರಯಾಣಿಕರು ಪಡೋ ಕಷ್ಟ ಅಷ್ಟಿಷ್ಟಲ್ಲ. ಆದ್ರೆ ಈ ರೈಲ್ವೆ ಮಾರ್ಗ ಬಂದ್ರೆ ಸಮಯದ ಉಳಿತಾಯ ಎಷ್ಟಾಗುತ್ತೆ ಗೊತ್ತಾ? ಹತ್ತಿರ ಹತ್ತಿರ ನಾಲ್ಕರಿಂದ ಐದು ಗಂಟೆ ಪ್ರಯಾಣ ಸಮಯ ಕಡಿಮೆ ಆಗ್ಲಿದೆ. ಯೋಚನೆ ಮಾಡಿ, ಅರ್ಧ ದಿನದ ಪ್ರಯಾಣ ಕೇವಲ ಕೆಲವೇ ಗಂಟೆಗಳಲ್ಲಿ ಮುಗಿಯುತ್ತೆ. ನೀವು ಬೆಳಗ್ಗೆ ನಂಜನಗೂಡಿಂದ ಪೂಜೆ ಮುಗಿಸಿ ಮಧ್ಯಾಹ್ನ ಕೇರಳದ ಕಡಲ ತೀರದಲ್ಲಿ ಇರ್ಬೋದು. ಈ ಪ್ರಾಜೆಕ್ಟ್ ನ ಅತಿ ದೊಡ್ಡ ಲಾಭ ಇರೋದೇ ಕೊಚ್ಚಿ ಬಂದರು ಸಂಪರ್ಕದಲ್ಲಿ. ಹೌದು, ಈ ಮಾರ್ಗದಿಂದ ಕರ್ನಾಟಕ, ಕೇರಳ, ಕೊಚ್ಚಿ ಬಂದರಿಗೆ ನೇರ ಪ್ರವೇಶ ಸಿಕ್ಕಂತಾಗುತ್ತೆ. ಇದರಿಂದ ನಮ್ಮ ಮೈಸೂರು, ಚಾಮರಾಜನಗರ ಮತ್ತು ಮಂಡ್ಯ ಭಾಗದ ರೈತರು ಬೆಳೆದ ಬೆಳೆಗಳು ಮತ್ತು ನಂಜನಗೂಡು ಕೈಗಾರಿಕಾ ಪ್ರದೇಶದ ವಸ್ತು ವಿದೇಶಕ್ಕೆ ರಫ್ತು ಮಾಡಲು ಖರ್ಚು ತುಂಬಾ ಕಡಿಮೆ ಆಗುತ್ತೆ. ಇನ್ನು ವೀಕ್ಷಕರೇ, ಪ್ರವಾಸೋದ್ಯಮದ ಬಗ್ಗೆ ಮಾತನಾಡುವುದಾದ್ರೆ ನಂಜನಗೂಡಿನ ಶ್ರೀಕಂಠೇಶ್ವರ ದೇವಸ್ಥಾನ ಮತ್ತು ಮೈಸೂರಿನ ಅರಮನೆ ನೋಡಲು ಕೇರಳದಿಂದ ಬರುವಂತಹ ಭಕ್ತರ ಸಂಖ್ಯೆ ದುಪ್ಪಟ್ಟಾಗುತ್ತೆ. ಇದರಿಂದ ನಮ್ಮ ಹೋಟೆಲ್, ಟ್ಯಾಕ್ಸ್ ಮತ್ತು ಸ್ಥಳೀಯ ವ್ಯಾಪಾರಸ್ಥರಿಗೆ ಕೋಟಿ ಕೋಟಿ ರೂಪಾಯಿ ಲಾಭ ಆಗುತ್ತೆ. ನಿಮ್ಮಲ್ಲಿ ಯಾರಾದರೂ ಮೈಸೂರು ಅಥವಾ ನಂಜನಗೂಡಿನವರಾಗಿದ್ರೆ ತಪ್ಪದೇ ಕಮೆಂಟ್ ಮಾಡಿ. ಆ ಲಾಭ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಆದ್ರೆ ಇದನ್ನೆಲ್ಲ ಅಂದುಕೊಂಡಷ್ಟು ಸುಲಭವಿಲ್ಲ. ಈ ಹಾದಿಯಲ್ಲಿ ಒಂದು ದೊಡ್ಡ ಸವಾಲಿದೆ, ಅದು ಪರಿಸರ.
ಈ ರೈಲು ಮಾರ್ಗ ದಟ್ಟವಾದ ಕಾಡಿನ ಮೂಲಕ ಹಾದು ಹೋಗಬೇಕಾಗಿದೆ. ಪರಿಸರ ಪ್ರೇಮಿಗಳು ಇದಕ್ಕೆ ತೀವ್ರ ವಿರೋಧ ಕೂಡ ವ್ಯಕ್ತ ಮಾಡ್ತಿದ್ದಾರೆ. ಆದ್ರೆ ಇಲ್ಲಿ ಮೆಟ್ರೋ ಮ್ಯಾನ್ ಶ್ರೀ ಶ್ರೀಧರನ್ ಅವರ ಪ್ಲಾನ್ ವರ್ಕ್ ಆಗುತ್ತೆ. ಅವರು ಪರಿಸರಕ್ಕೆ ಕನಿಷ್ಠ ಹಾನಿಯಾಗದಂತೆ ಸುರಂಗ ಮಾರ್ಗ ಅಥವಾ ಎಲಿವೇಟೆಡ್ ಟ್ರ್ಯಾಕ್ ಬಗ್ಗೆ ಸೂಚಿಸಿದ್ದಾರೆ. ಅಂದರೆ ಕಾಡಿನ ಒಳಗೆ ಅಥವಾ ಮೇಲ್ಭಾಗದಲ್ಲಿ ರೈಲು ಹೋಗುತ್ತೆ. ಇದರಿಂದ ಪ್ರಾಣಿಗಳಿಗೆ ಯಾವುದೇ ತೊಂದರೆ ಕೂಡ ಆಗೋದಿಲ್ಲ. ಕೇಂದ್ರ ಸರ್ಕಾರದ ಇಚ್ಛಾಶಕ್ತಿ ಮತ್ತು ಕೇರಳದ ಎರಡು ಸಾವಿರದ ಇಪ್ಪತ್ತಾರು ಚುನಾವಣಾ ಲೆಕ್ಕಾಚಾರಗಳು ಸೇರಿದ್ರೆ ಈ ಬಾರಿ ಈ ಕೆಲಸ ಶುರುವಾಗೋದು ಗ್ಯಾರಂಟಿ. ಸ್ನೇಹಿತರೆ, ಅಭಿವೃದ್ಧಿ ಬೇಕು ನಿಜ, ಆದ್ರೆ ಪರಿಸರವನ್ನು ಉಳಿಸಿಕೊಂಡು ಆಗ್ಬೇಕು. ಒಂದು ವೇಳೆ ಈ ಪ್ಲಾನ್ ವರ್ಕೌಟ್ ಆದ್ರೆ ಮುಂದಿನ ಕೆಲವು ವರ್ಷಗಳಲ್ಲಿ ನಾವು ಮೈಸೂರಿನಿಂದ ರೈಲಲ್ಲಿ ಕುಳಿತುಕೊಂಡು ಕೇರಳ ಸುಂದರ ಪ್ರಕೃತಿಯನ್ನು ಸವಿಯುತ್ತಾ ಅತ್ಯಂತ ವೇಗದಲ್ಲಿ ತಲುಪಬಹುದು. ನಿಮ್ ಪ್ರಕಾರ ನಿಲಂಬೂರು ನಂಜನಗೂಡು ರೈಲ್ವೆ ಮಾರ್ಗದಿಂದ ಕರ್ನಾಟಕಕ್ಕೆ ಹೆಚ್ಚು ಲಾಭನೋ ಅಥವಾ ಕೇರಳಕ್ಕೆ ಹೆಚ್ಚು ಲಾಭನೋ? ನೀವು ರೈಲ್ವೆ ಇಲಾಖೆಗೆ ಏನು ಸಲಹೆ ಕೊಡಲು ಇಷ್ಟಪಡ್ತೀರಿ? ನಿಮ್ಮ ಅನಿಸಿಕೆಯನ್ನ ಕೆಳಗಡೆ ಕಮೆಂಟ್ ಮಾಡ್ತೀರಿ. ಪ್ರತಿಯೊಂದು ಕಮೆಂಟ್ ನಮಗೂ ಕೂಡ ಮುಖ್ಯ. ಈ ವಿಡಿಯೋವನ್ನ ನಿಮ್ಮ ಮೈಸೂರು ಮತ್ತು ನಂಜನಗೂಡು ಸ್ನೇಹಿತರಿಗೆ ಶೇರ್ ಮಾಡಿ, ಅವರಿಗೂ ಈ ಗುಡ್ ನ್ಯೂಸ್ ತಲುಪಿಸಿ. ಇಂತಹ ಸತ್ಯವಾದ ಮತ್ತು ಆಳವಾದ ಮಾಹಿತಿಗಾಗಿ ನೋಡ್ತಾ ಇರಿ I five Kannada channel. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ ಇದೇ ತರ ಒಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ಮುಂದೊಂದು ವಿಡಿಯೋದಲ್ಲಿ.